ಅಯ್ಯೋ, ಅಯ್ಯೋ, ನನ್ನನ್ನು ಕಾಪಾಡಿ! ಅಯ್ಯೋ, ನನ್ನನ್ನು ಕಾಪಾಡಿ! ಅಯ್ಯೋ, ನನ್ನನ್ನು ಕಾಪಾಡಿ! ಅಯ್ಯೋ, ನನ್ನನ್ನು ಕಾಪಾಡಿ! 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 ನನ್ನನ್ನು ಕಾಪಾಡಿ!
ಕಾರ್ಯೇಷು ದಾಸಿ ಕರುಣೇಶು ಮಂತ್ರಿ, ಕಾರ್ಯೇಷು ದಾಸಿ ಕರುಣೇಶು ಮಂತ್ರಿ, ಪೂಜ್ಯೇಷು ಮಾತಾ ರೂಪೇಷು ಲಕ್ಷ್ಮಿ, ಪೂಜ್ಯೇಷು ಮಾತಾ ರೂಪೇಷು ಲಕ್ಷ್ಮಿ, ಕ್ಷಮಯಾ ಧರಿತ್ರಿ ಶಯನೇಷು ರಂಭ, ಕ್ಷಮಯಾ ಧರಿತ್ರಿ ಶಯನೇಷು ರಂಭ.
Hello.
ಸ್ಪೀಕರ್ ತೆಗಿ.
ಹೇಳಕ್ಕ. ಹಲೋ. ಹಲೋ.
ಹೆಣ್ಣು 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 ಮಗು, ಅಯ್ಯೋ ಬೇಡ ಬೇಡ ನನಗೆ ಈ ಮಗು ನನಗೆ ಬೇಡ. ಈ ಜಗತ್ತಿನಲ್ಲಿ ಅತಿ ಕ್ರೂರ ತಾಯಿ ಎನಿಸಿಕೊಂಡರೆ ಪರವಾಗಿಲ್ಲ, ಬೆಳೆಯುವ ಮುನ್ನವೇ ನಿನ್ನನ್ನು ಚೂಟಿ ಹಾಕಬೇಕೆಂದು ನಿರ್ಧರಿಸಿದ್ದೇನೆ. ನನ್ನನ್ನು ಕ್ಷಮಿಸು. ಓ ಪಾಪಿ ದೇವರೇ, ಈ ಕೈಯಲ್ಲಿ ಈ ಕೃತ್ಯ ಮಾಡಿಸ್ತಿರುವೆ, ನಿನಗೆ ಧಿಕ್ಕಾರ, ನಿನಗೆ ಧಿಕ್ಕಾರ, ನಿನಗೆ ಧಿಕ್ಕಾರ. ಒಂದು ಹೆಣ್ಣಿನ ನಗುವನ್ನು ನುಂಗಿದ ಸಮಾಜವೇ, ನಿನಗೆ ಧಿಕ್ಕಾರ, ನಿನಗೆ ಧಿಕ್ಕಾರ, ನಿನಗೆ ಧಿಕ್ಕಾರ. ಮಗಳೇ, ನೀ ನನಗೆ ಬೇಡ, ಮಗಳೇ ಬೇಡ.
ನಿಲ್ಲು ತಾಯಿ, ನಿಲ್ಲು.
ಯಾರು ನೀವು?
ನಿನ್ನ ಗರ್ಭದಲ್ಲಿ ಬೆಳೆಯುತ್ತಿರುವ ಭ್ರೂಣದ ಹಿಂದಿರುವ ಸೃಷ್ಟಿಕರ್ತರು ನಾವು.
ನಾನು ವೀರ್ಯಾಣು.
ನಾನು ಅಂಡಾಣು.
ಕೋಟ್ಯಾಂತರ ವೀರ್ಯಾಣುಗಳ ಓಟದಲ್ಲಿ ಜಯಿಸಿ ಅಂಡಾಶಯಕ್ಕೆ ಮುತ್ತಿಟ್ಟು ಒಂದು ಜೀವದ ಸೃಷ್ಟಿಗೆ ನಾಂದಿ ಹಾಡಿದವನು ನಾನು. ಕೊಲ್ಲಬೇಡ ತಾಯಿ, ಕೊಲ್ಲಬೇಡ.
ಅಲ್ಲ, ಸಾಧ್ಯವಿಲ್ಲ ಮಗಳೇ, ನೀ ನನಗೆ ಬೇಡ ಮಗಳೇ, ಬೇಡ.
ನಿಲ್ಲು ತಾಯಿ, ಇದು ಸೃಷ್ಟಿಯ ನಿಯಮ. ಈ ನಿಯಮವನ್ನು ಮೀರಿ ಹೋಗಬೇಡ.
ಸೃಷ್ಟಿ, ಸೃಷ್ಟಿ, ಕ್ಷಮಿಸು ನನ್ನನ್ನು. ಮಗಳೇ, ಕೈ ತುತ್ತು ಕೊಡಬೇಕಾದ ಕೈಗಳೇ ನಿನ್ನನ್ನು ಕೊಲ್ಲುತ್ತಾ ಇವೆ. ನನ್ನನ್ನು ಕ್ಷಮಿಸು.
ನಿಲ್ಲು ತಾಯಿ, ನಿಲ್ಲು ತಾಯಿ. ಮುತ್ತಿಟ್ಟು ವೀರ್ಯಾಣನ್ನು ಬಿಗಿದಪ್ಪಿ ನನ್ನ ಬಾಹುಗಳಲ್ಲಿ ಬಂಧಿಸಿ ಜೀವಕ್ಕೆ ಜೀವವೊಂದನ್ನು ಬೆಸೆದು ಬದುಕಲು ಹೊಸ ಭ್ರೂಣವನ್ನೇ ಹುಟ್ಟಿಸಿದ್ದೇನೆ ತಾಯಿ. ಈ ಭ್ರೂಣವನ್ನು ಕೊಲ್ಲಬೇಡ. ನಮ್ಮಿಬ್ಬರ ಆಸೆಯನ್ನು ಚೂಟಾಕಬೇಡ ತಾಯಿ, ಚೂಟಾಕಬೇಡ.
ಸೃಷ್ಟಿಯ ನಿಯಮ ಪಾಲಿಸುವುದು ನಿಮ್ಮ ಧರ್ಮ. ನಿಮ್ಮ ಧರ್ಮಕ್ಕೆ ನಾನು ಚಿರಋಣಿ. ನನ್ನನ್ನು ಕವಿದಿರುವಿರಿ. ಅಂಧಕಾರಕ್ಕೆ ಕೊನೆ ಇಲ್ಲ. ಮಗಳೇ, ನೀ ನನಗೆ ಬೇಡ ಮಗಳೇ, ಬೇಡ.
ನಿಲ್ಲು ತಾಯಿ, ನಿಲ್ಲು. ನಾನು ನಿನ್ನ ಗರ್ಭಕೋಶ. ನಿನ್ನ ಬೊರಡಾದ ಭೂಮಿಯಲ್ಲಿ ಬಿತ್ತಿದ ಬೀಜವನ್ನು ಪಾಲಿಸಿ ಪೋಷಿಸಿ ಒಂದು ಪುಟ್ಟ ಗಿಡವನ್ನಾಗಿ ಮಾಡಿರುವೆ. ಕೊಲ್ಲಬೇಡ ತಾಯಿ, ಕೊಲ್ಲಬೇಡ.
ಇಲ್ಲ, ಇಲ್ಲ, ಇಲ್ಲ. ಓ ನನ್ನ ಗರ್ಭಕೋಶವೇ, ಈ ಪುಟ್ಟ ಮಗುವನ್ನು ಈ ಭೂಮಿಯ ಮೇಲೆ ತರಲು ನಾನು ಯೋಗ್ಯವಳಲ್ಲ, ನಾನು ಯೋಗ್ಯವಳಲ್ಲ.
ತಾಯಿ, ನಿನ್ನ ಮಗುವನ್ನು ಕಾಪಾಡಲು ನನ್ನ ಮೈ ಮೇಲಿನ ಪದರವನ್ನು ಬೇರ್ಪಡಿಸಿಕೊಂಡು ಅವಳಿಗೆ ಬೇಕಾದ ರಕ್ಷಣೆ ಪೋಷಣೆ ಎರಡನ್ನೂ ನೀಡಿದ್ದೇನೆ. ಕೊಲ್ಲಬೇಡ ತಾಯಿ, ಕೊಲ್ಲಬೇಡ.
ನನ್ನನ್ನು ಕ್ಷಮಿಸು ಗರ್ಭಕೋಶವೇ, ನನ್ನ ಮನ ಪರಿವರ್ತಿಸಲು ನಿನಗೆ ಸಾಧ್ಯವಿಲ್ಲ. ಬಾಳ ಬೆಳಗುವ ಮುನ್ನ, ಬದುಕು ಸಾಯಿಸುವ ಮುಂಚೆ, ಮನದಂಗದ ಮಹಾಮರದಲ್ಲಿ ಆಸೆ ಚಿಗುರೊಡೆಯ ಮುನ್ನ ನನ್ನನ್ನು ವಿಧಿಯ ಕ್ರೂರ ಆಟಕ್ಕೆ ಬಲಿ ಕೊಡ್ತಾ ಇದ್ದೀನಿ. ಮಗಳೇ, ನೀ ನನಗೆ ಬೇಡ ಮಗಳೇ, ಬೇಡ.
ನಿಲ್ಲು ತಾಯಿ, ನಿಲ್ಲು. ನಾನು ನಿನ್ನ ಮೆದುಳು, ನಿನ್ನ ಬುದ್ಧಿಶಕ್ತಿ, ಅದು ನಿನ್ನ ನಿರ್ಧಾರವೇ ಸರಿ. ಆದರೆ ನಿನ್ನ ದೇಹದ ವಿವಿಧ ಅಂಗಾಂಗಗಳಾದ ನಾವು ನಿನ್ನ ಮಗುವನ್ನು ಸೃಷ್ಟಿಸಿ, ಆರೈಸಿ, ಪುಷ್ಟೀಕರಿಸಿ ಸಲುಹಿದ್ದೇವೆ. ನಮ್ಮ ಈ ಶ್ರಮವನ್ನು ವ್ಯರ್ಥಗೊಳಿಸಬೇಡ ತಾಯಿ, ವ್ಯರ್ಥಗೊಳಿಸಬೇಡ.
ನನ್ನ ಬುದ್ಧಿಶಕ್ತಿಯೇ, ಇದು ನನ್ನ ಜರ್ಜರಿತ ಮನಸ್ಸು ನಿನ್ನ ಮಾತುಗಳನ್ನು ಕೇಳಲು ಸಿದ್ಧವಿಲ್ಲ.
ತಾಯಿ, ನಿನ್ನ ಭ್ರೂಣದ ಪ್ರಥಮ ಹೃದಯ ಮಿಡಿತದಿಂದ ಇಲ್ಲಿಯವರೆಗೆ ಸಂಭವಿಸಿದ ಎಲ್ಲಾ ಕ್ರಿಯಾತ್ಮಕ ಬೆಳವಣಿಗೆಗಳನ್ನು ನನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ನಿಭಾಯಿಸಿದ್ದೇನೆ. ಅವಶ್ಯವಿರುವ ಹಾರ್ಮೋನ್ಗಳನ್ನು ಕಾಲ ಕಾಲಕ್ಕೆ ಉತ್ಪಾದಿಸಿ ಸಕ್ರಿಯಗೊಳಿಸಿ ನಿನ್ನ ಪುಟ್ಟ ಕೂಸನ್ನು ಕಾಪಾಡಿಕೊಂಡಿದ್ದೇನೆ. ಮೌಢ್ಯತೆಗೆ ಒಳಗಾಗಿ ಮಗುವನ್ನು ಕೊಲ್ಲಬೇಡ ತಾಯಿ, ಕೊಲ್ಲಬೇಡ.
ನನ್ನ ಬುದ್ಧಿಶಕ್ತಿಯೇ, ಇದು ನನ್ನ ಮೌಢ್ಯತೆಯೂ ಅಲ್ಲ, ಅಂಧಕಾರದ ಪ್ರತಿಫಲವೂ ಅಲ್ಲ. ನನ್ನ ಭ್ರೂಣದ ಮೇಲಿನ ಅತಿಯಾದ ವ್ಯಾಮೋಹವು ನನ್ನನ್ನು ಈ ನಿರ್ಧಾರಕ್ಕೆ ಕೈಗೊಳ್ಳುವಂತೆ ಮಾಡಿದೆ. ನನ್ನನ್ನು ಕ್ಷಮಿಸು ಬಿಡಿ, ನನ್ನನ್ನು ಕ್ಷಮಿಸು ಬಿಡಿ.
ನಿಲ್ಲು ತಾಯಿ, ನಿಲ್ಲು. ನಾವು ನಿನ್ನ ಪಂಚೇಂದ್ರಿಯಗಳು.
ನಾನು ದೃಷ್ಟಿ. ನಿನ್ನ ಪುಟ್ಟ ಕಂದಮ್ಮನನ್ನು ನೋಡಲು ಕಾತುರದಿಂದ ಕಾಯುತ್ತಿದ್ದೇನೆ.
ನಾನು ನಿನ್ನ ಕಿವಿ. ನಿನ್ನ ಪುಟ್ಟ ಕಂದಮ್ಮನ ಮಾತುಗಳನ್ನು ಕೇಳಲು ಉತ್ಸುಕನಾಗಿದ್ದೇನೆ ತಾಯಿ, ಕೊಲ್ಲಬೇಡ.
ನಾನು ನಿನ್ನ ಧ್ವನಿ, ನಿನ್ನ ಪುಟ್ಟ ಕಂದಮ್ಮನ ತೊದಲು ಮಾತಿಗೆ ಧ್ವನಿಗೂಡಿಸಲು ತೊರೆಯುತ್ತಿದ್ದೇನೆ.
ನಾನು ನಿನ್ನ ನಾಸಿಕ, ಈ ಕಂದಮ್ಮನ ದೇಹದ ಹಸಿ ವಾಸನೆಯನ್ನು ಆಸ್ವಾದಿಸಲು ಉಸಿರು ಬಿಗಿ ಹಿಡಿದು ನಿಂತಿದ್ದೇನೆ. ಕೊಲ್ಲಬೇಡ ತಾಯಿ.
ನಾನು ನಿನ್ನ ಸ್ಪರ್ಶ, ನಿನ್ನ ಪುಟ್ಟ ಕಂದಮ್ಮನ ಮೃದುತ್ವ ತುಂಬಿದ ಶಾಖವನ್ನು ಅನುಭವಿಸಲು ನಾನು ಹವಣಿಸುತ್ತಿದ್ದೇನೆ. ಕೊಲ್ಲಬೇಡ ತಾಯಿ, ಕೊಲ್ಲಬೇಡ.
ಕೊಲ್ಲಬೇಡ ತಾಯಿ, ಕೊಲ್ಲಬೇಡ.
ಪಂಚಭೂತಗಳೇ, ನನಗೆ ಬೇಡವಾದುದು ನಿಮಗೇಕೆ? ನನ್ನನ್ನು ಕ್ಷಮಿಸು ಬಿಡಿ. ಮಗಳೇ, ನೀ ನನಗೆ ಬೇಡ.
ನಿಲ್ಲು ತಾಯಿ, ನಿಲ್ಲು. ನಾನು ನಿನ್ನ ಹೃದಯದ ಮಿಡಿತ. ನಿನ್ನ ಮನಸ್ಸು ಮತ್ತು ಬುದ್ಧಿಶಕ್ತಿಯ ತೊಳಲಾಟಕ್ಕೆ ಸಿಲುಕಿ ನಿನ್ನ ನಿರ್ಧಾರವನ್ನು ಕೈಗೊಳ್ಳಬೇಡ. ಈ ಕಂದಮ್ಮನನ್ನು ಬದುಕಲು ಬಿಡು, ಜಗತ್ತನ್ನು ಕಾಣಲು ಬಿಡು.
ನನ್ನ ಹೃದಯವೇ, ನಿನ್ನ ಮಾತು ನಿಜವೋ ಸರಿ. ಆದರೆ ಈ ಮಗುವನ್ನು ಈ ಭೂಮಿಯ ಮೇಲೆ ತರಲು ನಾನು ಯೋಗ್ಯವಳಲ್ಲ. ಈ ಮಗು ನನಗೆ ಬೇಡ. ನನ್ನ ಮಗಳೇ.
ಲಾ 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 ಲಾ.
ಅಮ್ಮ, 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 ಅಮ್ಮ.
ಹೆಣ್ಣು ಮಗುವಮ್ಮ, ಹೆಣ್ಣು ಮಗುವಮ್ಮ, ನಾ ಹೆಣ್ಣು ಮಗುವಮ್ಮ, ನಾ ಹೆಣ್ಣು ಮಗುವಮ್ಮ, ಹೆಣ್ಣು ಮಗುವಮ್ಮ, ನಾ ಹೆಣ್ಣು ಮಗುವಮ್ಮ, ನಾ ಹೆಣ್ಣು ಮಗುವಮ್ಮ, ನಾ ಹೆಣ್ಣು ಮಗುವಮ್ಮ. ನಿನ್ನ ಬಾಳಲಿ ಬೆಳಕಾಗಲು ಬಂದೆ, ನಿನ್ನ ಬಾಳಲಿ ಬೆಳಕಾಗಲು ಬಂದೆ, ಚುಕ್ಕಿ ಚಂದ್ರನ ಕನಸನ್ನು ಕಂಡೆ, ಚುಕ್ಕಿ ಚಂದ್ರನ ಕನಸನ್ನು ಕಂಡೆ. ಆಸೆಯಿಂದ ಬಂದಿರುವೆ ಬದುಕಲು ಬಿಡುತ್ತಾಯೇ ತಾಯೇ ತಾಯೇ. ಆಸೆಯಿಂದ ಬಂದಿರುವೆ ಬದುಕಲು ಬಿಡುತ್ತಾಯೇ ತಾಯೇ ತಾಯೇ. ಕೈ ಮುಗಿದು ನಿನ್ನ ಬೇಡುವೆ ಬೇಡುವೆ ತಾಯೇ, ಬೇಡುವೆ ತಾಯೇ.
ಅಮ್ಮ, ನನ್ನನ್ನು ಯಾಕಮ್ಮ ಕೊಲ್ಬೇಕಂತಿದ್ದೀಯಾ? ಅಷ್ಟು ಭಾರವಾಗಿದ್ದೇನಾ? ನಿನ್ನ ನೋಡುವ ಅವಕಾಶ ಕೊಡಮ್ಮ. ನನ್ನನ್ನು ಕೊಲ್ಲಬೇಡಮ್ಮ.
ಹೌದು ಮಗಳೇ, ನೀ ನನಗೆ ಬೇಡ. ನನ್ನ ನಿನ್ನ ಸಂಬಂಧ ಇಂದಿಗೆ ಕೊನೆಗಾಣಲಿ.
ನಿಲ್ಲಮ್ಮ, ನಿಲ್ಲಮ್ಮ, ನಿಲ್ಲು. ನನ್ನನ್ನು ಸಾಯಿಸಬೇಡ, ನನ್ನನ್ನು ಬದುಕಲು ಬಿಡು. ಈ ಸುಂದರ ಜಗತ್ತನ್ನು ಕಾಣಬೇಕೆಂದು ಕಾತುರದಿಂದ ಕಾಯುತ್ತಿದ್ದೇನೆ. ನನ್ನನ್ನು ಸಾಯಿಸಬೇಡಮ್ಮ.
ಅಯ್ಯೋ ನನ್ನ ಕಂದಮ್ಮ, ನಿನ್ನ ಕಲ್ಪನೆ ತಪ್ಪು. ಇದು ಸುಂದರವಾದ ಜಗತ್ತಲ್ಲ, ಪಾಪಿಗಳ ತುಂಬಿರುವ ಪಾಪಕೂಪ. ಈ ಪಾಪಕೂಪದಲ್ಲಿ ಬೆಂದು ಬಸವಳಿದು ನಿನಗೆ ಬೇಡ ಮಗಳೇ, ಬೇಡ ಮಗಳೇ, ನೀ ನನಗೆ ಬೇಡ. ನೀನು ಈ ಜಗತ್ತನ್ನು ಕಾಣೋದು ಬೇಡ. ನಿನ್ನ ಉಸಿರು ಇಂದಿಗೆ ಕೊನೆಗಾಣಿಸುತ್ತಿದ್ದೇನೆ. ನನ್ನನ್ನು ಕ್ಷಮಿಸು ಮಗಳೇ, ಕ್ಷಮಿಸು.
ನಿಲ್ಲಮ್ಮ, ನಿಲ್ಲು. ನನ್ನನ್ನು ಸಾಯಿಸಬೇಡ, ನನ್ನನ್ನು ಬದುಕಲು ಬಿಡು. ಈ ಜಗತ್ತಿನ ಪಂಚಭೂತಗಳನ್ನು ಅನುಭವಿಸಲು ನನಗೊಂದು ಅವಕಾಶ ಕೊಡ್ತೀಯಾ? ಜೀವನದ ವಿವಿಧ ಮಜಲುಗಳನ್ನು ಸೆವೆಯಲು ಅವಕಾಶ ಕೊಡಮ್ಮ. ಅಮ್ಮ ಅಮ್ಮ ಎಂದು ಕರೆಯಲು ಅವಕಾಶ ಕೊಡಮ್ಮ.
ಅಯ್ಯೋ ನನ್ನ ಕಂದ, ಅಮ್ಮ ಎಂದೆನ್ನಿಸಿಕೊಳ್ಳುವುದು ನನಗೆ ಕಳಂಕವಿದ್ದಂತೆ. ಮಗಳೇ, ನೀ ನನಗೆ ಬೇಡ, ಬೇಡ ಮಗಳೇ, ಬೇಡ. ನಾನು ಬಲಹೀನ, ನಿನ್ನನ್ನು ಈ ಭೂಮಿಯ ಮೇಲೆ ತರಲು ಇಷ್ಟವಿಲ್ಲ.
ಅಮ್ಮ, ನನ್ನ ಜೀವವೂ ನಿನ್ನದೇ, ನನ್ನ ಉಸಿರೂ ನಿನ್ನದೇ, ನನ್ನ ಸರ್ವಸ್ವವೂ ನಿನ್ನದೇ. ಆದರೂ ನಂದೊಂದು ಪ್ರಶ್ನೆ, ನಾನೇಕೆ ನಿನಗೆ ಬೇಡ?
ಅಯ್ಯೋ ದೇವರೇ, ಇದೆಂತ ಪ್ರಶ್ನೆ! ನನ್ನ ಮಗಳಿಗೆ ಏನೆಂದು ಉತ್ತರಿಸಲಿ?
ಅಮ್ಮ, ನಿನಗಿಂತ ಈ ಜೀವವೇನು ಹೆಚ್ಚಲ್ಲ. ಆದರೂ ನಿನ್ನ ಪವಿತ್ರವಾದ ಎದೆಹಾಲನ್ನು ಉಣ್ಣದೆ ಸಾಯಲು ಸಿದ್ಧಳಿಲ್ಲ. ಬಂಧು ಬಳಗದ ಪ್ರೀತಿ ಮುತ್ತನ್ನು ಪಡೆಯದೆ ಸಾಯಲು ಸಿದ್ಧಳಿಲ್ಲ ಅಮ್ಮ. ಅಪ್ಪನನ್ನು ಅಪ್ಪ ಎಂದು ಕರೆಯದೆ ಸಾಯಲು ಇಷ್ಟವಿಲ್ಲ ಅಮ್ಮ.
ನನ್ನನ್ನು ಕ್ಷಮಿಸು ಮಗಳೇ, ನನ್ನನ್ನು ಕ್ಷಮಿಸು. ನಿಮ್ಮ ಅಪ್ಪ ಯಾರೆಂಬುದು ನನಗೆ ತಿಳಿದಿಲ್ಲ. ಯಾವ ಗಂಡಸಿನ ವೀರ್ಯಾಣು ಅಂಡಾಣುಗೆ ಚುಂಬಿಸಿ ನಿನ್ನನ್ನು ಈ ಭೂಮಿ ಮೇಲೆ ತಂದಿತೋ ನನಗೆ ತಿಳಿದಿಲ್ಲ ಮಗಳೇ, ತಿಳಿದಿಲ್ಲ. ನಾನು ಪಾಪಿ ಮಗಳೇ, ಪಾಪಿ. ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾದ ನತದೃಷ್ಟ ಹೆಣ್ಣು. ನಿನ್ನ ಅಪ್ಪ ಯಾರೆಂಬುದು ನನಗೆ ತಿಳಿದಿಲ್ಲ ಮಗಳೇ, ತಿಳಿದಿಲ್ಲ.
ಅಮ್ಮ, ನನ್ನ ಆಸೆಗಳೆಲ್ಲ ಹುಸಿಯಾಯಿತಲ್ಲ ತಾಯಿ. ಭೂಮಿ ಮೇಲೆ ಕಟ್ಟಿಕೊಂಡ ಕನಸು ನುಚ್ಚು ನೂರಾಯಿತಲ್ಲ. ನನ್ನವ್ವ, ಹೆಣ್ಣಿಗೆ ಕಿಂಚಿತ್ತು ಬೆಲೆ ಇಲ್ಲದ ದರಿದ್ರ ಸಮಾಜದಲ್ಲಿ ಬೆಳೆಯಲು ನನಗೆ ಇಷ್ಟವಿಲ್ಲಮ್ಮ, ಇಷ್ಟವಿಲ್ಲ. ನನ್ನನ್ನು ಕೊಂದು ಬಿಡು.
ನನ್ನನ್ನು ಕ್ಷಮಿಸು ಮಗಳೇ, ಕ್ಷಮಿಸು. ಈ ಭೂಮಿಯ ಪ್ರಕೃತಿ ಸೌಂದರ್ಯ ಸವಿಯಲು ಬಿಡದೆ ನಿನ್ನನ್ನು ಕೊಂದು ಬಿಡುತ್ತಿದ್ದೇನೆ. ಕಾರಣ ಇಷ್ಟೇ, ದರಿದ್ರ ಸಮಾಜ ನಿನ್ನನ್ನು ಬದುಕಲು ಬಿಡುವುದಿಲ್ಲ. ಎಲ್ಲಿಯವರೆಗೆ ನಿನ್ನಂತ ಹೆಣ್ಣು ಭ್ರೂಣ ಕಥೆ ಇಷ್ಟೇ ಮಗಳೇ, ಇಷ್ಟೇ. ನನ್ನನ್ನು ಕ್ಷಮಿಸು ಬಿಡು.
ಅಮ್ಮ, ನಿನ್ನ ಮಾತುಗಳನ್ನು ಕೇಳಿದ ಮೇಲೆ ನನಗೆ ಈ ಭೂಮಿ ಮೇಲೆ ಬದುಕಲು ಇಷ್ಟವಿಲ್ಲ. ನನ್ನ ಎದೆ ಬಗೆದು ನನ್ನ ಉಸಿರಿಗೆ ಒಂದು ಅಂತ್ಯವಾಡು ತಾಯಿ, ಅಂತ್ಯವಾಡು.
ಮಗಳೇ, ನೀ ನನ್ನ ಉಸಿರು. ನನ್ನ ಉಸಿರನ್ನು ನಿಲ್ಲಿಸಿದರೆ ನಾ ಬದುಕಲು ಸಾಧ್ಯವೇ? ನಿನ್ನೊಡನೆ ನನ್ನ ಅಂತ್ಯವೂ ಆಗಲಿ. ಓ ಪಾಪಿ ದೇವರೇ, ಓ ಕೆಟ್ಟ ಸಮಾಜವೇ, ಅನಿಷ್ಟ ಧರ್ಮವೇ, ನಿನಗೆ ಧಿಕ್ಕಾರ, ನಿನಗೆ ಧಿಕ್ಕಾರ, ನಿನಗೆ ಧಿಕ್ಕಾರ. ಮಗಳೇ, ಮಗಳೇ, ಮಗಳೇ.
ಅಮ್ಮ, ಅಮ್ಮ,
ಅಮ್ಮ, ಮಗಳೇ, ಅಮ್ಮ, ಮಗಳೇ,
ಅಮ್ಮ, ಅಮ್ಮ, ನನ್ನಮ್ಮ, ಅಮ್ಮ, ಅಮ್ಮ, ನನ್ನಮ್ಮ, ನನ್ನಮ್ಮ. ಕನಸೊಂದು ಕೊಂದೆಯ ಕೈಯಾರೆ ನೀನು, ಮಿಡಿದ ಹೃದಯವ ಚಿವಿಟಿದ ಮನದಾರೆ ನೀನು. ಕನಸೊಂದು ಕೊಂದೆಯ ಕೈಯಾರೆ ನೀನು, ಮಿಡಿದ ಹೃದಯವ ಚಿವಿಟಿದ ಮನದಾರೆ ನೀನು. ಮನೆಯ ಜ್ಯೋತಿಯ ಬೆಳಗುವ ದೀಪವ ನಂದಿಸಿದೆ, ಮನೆಯ ಜ್ಯೋತಿಯ ಬೆಳಗುವ ದೀಪವ ನಂದಿಸಿದೆ. ಸೃಷ್ಟಿಯ ಸೃಷ್ಟಿಯನೇ ಕೈಯಾರೆ ಕೊಂದೆ. ಆದಷ್ಟು ಸಮಾಜಕ್ಕೆ ಪಾಠವೊಂದ ಕಲಿಸಿದೆ. ಮಗಳ ಮೇಲಿನ ಪ್ರೀತಿಯು ಕೊಂದು ತೀರಿಸಿದೆ, ತಾಯೇ ಕೊಂದು ತೀರಿಸಿದೆ. ಅಮ್ಮ ಎಂದರೆ ಏನು ಹರುಷವು, ನಮ್ಮ ಪಾಲಿಗೆ ಅವಳೇ ದೇವರು. ಅಮ್ಮ ಅಮ್ಮ ಅನ್ನೋ ಮಾತು ಬಂತು ಎಲ್ಲಿಂದ? ಭೂಮಿಗೆ ಬಂದ ಮೊದಲ ಕಂದನ ಅಳುವ ದನಿಯಿಂದ. ಅಳುವ ಕಂದನ ಮುದ್ದಾದ ತುಟಿಗೆ ಮುತ್ತನ್ನು ಕೊಟ್ಟಿಹಳು. ನಾನೇ ನಿನ್ನ ಅಮ್ಮ ಎಂದು ಲಾಲಿ ಹಾಡಿದಳು. ಅಮ್ಮ ಲಾಲಿ ಹಾಡಿದಳು. ಅಮ್ಮ, ಅಮ್ಮ, ನನ್ನಮ್ಮ, ಅಮ್ಮ, ಅಮ್ಮ, ನನ್ನಮ್ಮ, ನನ್ನಮ್ಮ, ನನ್ನಮ್ಮ.